ತಿನ್ನುವನು ಯಮರಾಯ,
ಹಿಡಿದು ತಿನ್ನುವನು ಯಮರಾಯ,
ಅವನಾರನು ಬಿಡನು,
ಅವನ್ಯಾರನು ಬಿಡನು,
ನಾಮದ ಪ್ರೇಮಿಯ ಕಂಡೊಡನೆ
ನಾಮದ ಪ್ರೇಮಿಯ ಕಣ್ಣೊಡನೆ
ಘಟ ಘಟ ನಡುಗುವನು ಕಬೀರ, ಘಟ ಘಟ ನಡುಗುವನು.
ಗಡಗಡ ನಡುಗುವನು ಕಬೀರ, ಗಡಗಡ ನಡುಗುವನು.
ಎಲ್ಲಾರು ಕೇಳ್ರಿ, ಈ ಒಂದು ಕಬೀರ್ ದೋಹೆಯ ಅರ್ಥ ಏನಪ್ಪಾ ಅಂತ ನಾ ಹೇಳಿದ್ರ, ಹಿಡಿದು ತಿನ್ನುವನು ಯಮರಾಯ, ಅವನಾರನು ಬಿಡನು, ನಾಮದ ಪ್ರೇಮಿಯ ಕಂಡೊಡನೆ ಗಡ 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 ನಡುಗುವನು ಕಬೀರ. ಇಲ್ಲಿ ಕಬೀರದಾಸರು ಸಂತರು ಒಂದು ಮಾತನ್ನ ಹೇಳ್ತಾ ಇದ್ದಾರ ಅವರ ದೋಹೆಯಲ್ಲಿ. ಇದರ ಅರ್ಥ ಏನಪ್ಪಾ ಅಂತಂದ್ರ, ನಾವು ಈಗ ಆ ಯಮಧರ್ಮ ಏನ ಯಮಧರ್ಮ ಅದಾನ, ಆ ಯಮಧರ್ಮ ಯಾರನ್ನು ಬಿಡಲ್ಲ, ಒಳ್ಳೆಯವ್ರನ್ನು ಬಿಡಲ್ಲ, ಕೆಟ್ಟವ್ರನ್ನು ಬಿಡಲ್ಲ, ಎಲ್ಲವ್ರನ್ನು ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಜೀವಿನೂ ಕೂಡ ಏನ್ ಮಾಡ್ತಾನ ಯಮಧರ್ಮ ಮೇಲೆ ಕರ್ಕೊಂಡು ಹೋಗ್ತಾನ, ನರಕಕ್ಕ ಕರ್ಕೊಂಡು ಹೋಗ್ತಾನ.
ನಮ್ಮನ್ನು ಬಿಡಲ್ಲ. ನಮ್ಮನ್ನು ಅಜ್ಜಿ,
ಓಕೆನಾ?
ನಮ್ಮನ್ನು
ಅದೇ ರೀತಿ ಒಳಗ ಎಲ್ಲಾರನು ಒಯ್ತಾನ, ಮನುಷ್ಯರನ್ನ ಆಯ್ತು, ಪ್ರಾಣಿ ಪಕ್ಷಿಗಳನ್ನ, ಪ್ರತಿಯೊಂದು ಭೂಮಿ ಒಳಗೆ ಹುಟ್ಟಿರ್ತಕ್ಕಂಥ ಏನು ಜೀವಿಗಳದಾವ ಆ ಜೀವಿಯನ್ನು ಕೂಡ ಎಲ್ಲವನ್ನ ಸತ್ತ ಮೇಲೆ ಅವನ್ನ ಜೀವವನ್ನು ತಗೊಂಡ್ ಹೋಗ್ತಾನ. ಯಾರು?
ಯಮರಾಯ.
ಯಮಧರ್ಮರಾಜ. ಯಾರನ್ನು ಬಿಡಲ್ಲವ. ಹೌದಾ? ಆದ್ರ ಆ ಯಮಧರ್ಮರಾಜ ಒಬ್ಬರಿಗೆ ಹೆದರ್ತಾನ. ಯಾರಿಗೆ? ಒಬ್ಬರಿಗೆ ಹೆದರ್ತಾನವ.
ಒಬ್ಬರಿಗೆ.
ಯಾರಿಗಪ್ಪ ಅಂತಂದ್ರ, ಯಾರು ದೇವರ ಒಂದು ಪ್ರಾರ್ಥನೆಯನ್ನ ಮಾಡ್ತಾರ, ಶಿವನ ಭಜನೆಯನ್ನ ಮಾಡ್ತಾರ, ದೇವರ ಪೂಜೆಯನ್ನ ಮಾಡ್ತಾರ, ಅಂತವ್ರಿಗೆ ಮಾತ್ರ ಆ ಒಂದು ಯಮಧರ್ಮರಾಜ ಹೆದರ್ತಾನಂತ. ಉಳ್ಕಿದರಿಗೆ ಯಾರಿಗೂ ಹೆದರಂಗಿಲ್ಲವ. ಯಾರೋ? ಯಮಧರ್ಮರಾಜ. ನೋಡಿರಿಲ್ಲ ಯಮಧರ್ಮ ಹೆಂಗಿರ್ತಾನ? ಕ್ವಾಣದ ಮ್ಯಾಗ ಬರ್ತಾನ, ಕೈಯಾಗ ಪಾಶ ಹಿಡ್ಕೊಂಡ್, ಕೈಯಾಗ ಎಡಗಡೆ ಪಾಷಾಣ ಇಟ್ಕೊಂಡಿರ್ತಾನ, ಪಾಶವನ್ನ.
ಅಜ್ಜಿ ಇದ್ನ ಇಲ್ಲೇ ಹಿಡ್ಕೊಂಡ್ ಕೂತಾರ ನೋಡ್ರಿ.
ಓಕೆನಾ? ಅದೇ ರೀತಿ ಒಳಗ ಕೈ ಒಳಗ ಗದ ಹಿಡ್ಕೊಂಡಿರ್ತಾನ, ಕ್ವಾಣದ ಮ್ಯಾಗ ಹತ್ತಿರ್ತಾನ, ಬರ್ತಿರ್ತಾನ, ಸತ್ತ ಮೇಲೆ ಎಲ್ಲಾರನ್ನು ತಗೊಂಡು ಹೋಗ್ತಾನ, ಯಾರಿಗೂ ಹೆದರಂಗಿಲ್ಲ. ಇದ್ರ ಉದ್ದೇಶ ಏನಪ್ಪಾ ಅಂತಂದ್ರ, ಕಬೀರ ದೋಹೆ ಯಾಕ ಕಬೀರ ಸಂತರು ಇದನ್ನ ಯಾಕೆ ಹೇಳ್ತಾರಪ್ಪ ಅಂದ್ರ, ಇದ್ರ ಒಂದು ತನ್ನದೇ ಆಗಿರ್ತಕ್ಕಂಥ ಒಂದು ಪೌರಾಣಿಕ ಕಥೆಯನ್ನು ಹೊಂದೈತಿ. ಏನಪ್ಪಾ ಅದ ಅಂತಂದ್ರ, ನೀವು ಭಕ್ತ ಮಾರ್ಕಂಡೇಯನ ಕಥೆಯನ್ನು ಕೇಳಿರ್ಬೋದು, ಕೆಲವೊಂದಿಷ್ಟು ಮಂದಿ ಕೇಳಿರಿ, ಕೆಲವೊಂದಿಷ್ಟು ಮಂದಿ ಕೇಳಿಲ್ಲ. ಏನಪ್ಪಾ ಅಂತಂದ್ರ, ಭಕ್ತ ಮಾರ್ಕಂಡೇಯ ಅತಿ ಚಿಕ್ಕ ವಯಸ್ಸಿನ್ಯಾಗ ಅವನಿಗೆ ಮರಣ ಆಕತಿ ಅಂತ ಬರೆದಿರ್ತೈತಿ.
ಭವಿಷ್ಯದಲ್ಲಿ ಅವನ ಒಂದು ಸಾವಾಕತಿ ಸಣ್ಣ ವಯಸ್ಸಿನಾಗ ಭಕ್ತ ಮಾರ್ಕಂಡೇಯಿಂದ ಅಂತಂದ ಅವನಿಗೆ ಗೊತ್ತಾಕತಿ. ಅದಕ್ಕೋಸ್ಕರ ಏನಾಕತಿ ಅಂತಂದ್ರ ಭಕ್ತ ಮಾರ್ಕಂಡೇಯನ ಅವನ ಸಾವು ಕೂಡ ಸನಿಹ ಬರ್ತೈತಿ. ಯಮಧರ್ಮ ರಾಜ ಬರ್ತಾನ, ಆ ಭಕ್ತ ಮಾರ್ಕಂಡೇಯನ್ನ ಕರ್ಕೊಂಡ್ ಹೋಗ್ಬೇಕಂತ ಬರ್ತಾನ. ಆ ಭಕ್ತ ಮಾರ್ಕಂಡೇಯ ಏನ್ ಮಾಡ್ಬಿಡ್ತಾನ, ಅವಾಗ ಶಿವನ ಬಿಟ್ಟು ಶಿವನ ಪೂಜೆ ಒಂದ ಒಂದು ನೆನಪಿನಾಗ ಇರ್ತೈತಿ. ದೇವರನ್ನ, ಪರಮೇಶ್ವರನನ್ನ, ಶಿವಲಿಂಗವನ್ನ ಪೂಜೆ ಮಾಡ್ತಿರ್ತಾನ. ಯಾರೋ ಭಕ್ತ ಮಾರ್ಕಂಡೇಯ. ಅವನ ಒಂದು ಪೂಜೆಯನ್ನ ಬಿಟ್ಟು ಬರಾಕ ಇವು ಮನಸ್ಸಿದ್ದಿದ್ದಿಲ್ಲ ಭಕ್ತ ಮಾರ್ಕಂಡೇಯ. ಈಗ ಇವ ಏನ್ ಮಾಡ್ಬಿಡ್ತಾನ, ಆ ಲಿಂಗವನ್ನು ಬಿಟ್ಟು, ಆ ಈಶ್ವರನ ಬಿಟ್ಟು ನಾ ಬರೋದಿಲ್ಲ, ನಾನು ಪೂಜೆ ಮಾಡ್ತೀನಿ, ನಾ ಬರೋದಿಲ್ಲ ಅಂತಂದ ಅವ ಯಮಧರ್ಮರಾಜ ಎಷ್ಟು ಕೇಳಿಕೊಂಡ್ರು ಇವ ಆ ಲಿಂಗವನ್ನ ಬಿಟ್ಟು ಬರೋದಿಲ್ಲ. ಇವ ಏನ್ ಮಾಡ್ಬಿಡ್ತಾನ, ಯಮಧರ್ಮರಾಜ ಜಗ್ಗ ಸಿಟ್ಟು ಬಂದ್ಬಿಡ್ತೈತಿ. ತನ್ನ ಪಾಶವನ್ನ ತಗೊಂಡು ಆ ಭಕ್ತ ಮಾರ್ಕಂಡೇಯಗ ಹಾಕಕ ಹೊಕ್ಕನ, ಒಗಿತಾನ. ಅದು ಹೋಗಿ ಭಕ್ತ ಮಾರ್ಕಂಡೇಯ ಬೀಳಲ್ಲ, ಆ ಶಿವನ ಒಂದು ಕೊಳ್ಳಿಗೆ ಬೀಳ್ತೈತಿ ಪಾಶ. ಶಿವನ ಕೊಳ್ಳಿಗೆ ಏನ್ ಬಿದ್ದು ಬಿಡ್ತೈತಿ, ಅವಾಗ ಆ ಶಿವನಿಗೆ ಬಹಳಷ್ಟು ಸಿಟ್ಟು ಬಂದ್ಬಿಡ್ತೈತಿ. ಸಿಟ್ಟು ಬಂದು ತನ್ನ ತ್ರಿಶೂಲವನ್ನ ತಗೊಂಡು ಆ ಭಕ್ತ ಆ ಒಂದು ಏನ್ ಯಮಧರ್ಮ ಏನ್ ಪಾಶವನ್ನ ಕಟ್ಟಿರ್ತಾನಲ್ಲ, ಆ ಯಮಧರ್ಮಗ ತನ್ನ ಒಂದು ತ್ರಿಶೂಲವನ್ನು ತಗೊಂಡು ಚುಚ್ಚುತ್ತಾನ. ಚುಚ್ಚಿದ ಕೂಡ್ಲೇನ ಅವಾಗ ಅವಾಗ ತನ್ನ ಅಹಂಕಾರ ಯಮಧರ್ಮಗ ತಿಳಿತೈತಿ. ನಾನು ಇಂದ ಬಳಕ ಶಿವನ ಭಕ್ತರನ್ನ, ದೇವರವನ್ನು ಪೂಜೆ ಮಾಡುವವರನ್ನ ನಾನು ಇನ್ ಬಳಕ ಅವರ ಸುದ್ದಿಗೆ ಹೋಗಂಗಿಲ್ಲ, ತಂಟೆಗೆ ಹೋಗಂಗಿಲ್ಲ ಅಂತಂದು ಆಮೇಲೆ ಅವ ಯಮಧರ್ಮಗ ಹೆದರಿಕೆ ಹತ್ತತೈತಿ. ಅದಕ್ಕ ಕಬೀರ ದಾಸರು, ಕಬೀರ ಸಂತರು ಒಂದ್ ಮಾತು ಹೇಳ್ತಾರ, ಹಿಡಿದು ತಿನ್ನುವನು ಯಮರಾಯ, ಅವನಾರನು ಬಿಡನು, ನಾಮದ ಪ್ರೇಮಿಯ ಕಂಡೊಡನೆ ಗಡ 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 ನಡುಗುವನು ಅಂತಂದು ಕಬೀರ ಸಂತರು ಹೇಳ್ತಾರ. ಓಕೆನಾ? ಗೊತ್ತಾಯ್ತಾ? ಸಬ್ಸ್ಕ್ರೈಬ್.